ವಿಜಯ ದಶಮಿ ದಸರಾ ಆಯುಧ ಪೂಜಾ ಸಂಭ್ರಮ ಆಚರಣೆ. TATA ELECTRONICS ಸಂಸ್ಥೆ ಈ ದಿನ ವಿಶೇಷತೆ ಆಯುಧ ಪ್ರಯುಕ್ತ ಹೆಣ್ಣು ಮಕ್ಕಳು ಪಿಜಿ ಹಾಸ್ಟೆಲ್ ಹಾಗೂ ಗೌರವಾನ್ವಿತ ಸಕ್ರಿಯ ಸಮರ್ಪಕವಾಗಿ ಆಡಳಿತ ಮಂಡಳಿಯ ಅಜಿತ್ ಬಾಯ್ ಹಾಗೂ ಗೌರವಾನ್ವಿತ ಸಮಾಜ ಸೇವಕರು ರವಿಕುಮಾರ್ ಅವರ ಸೇವೆ ಅಮೋಘವಾದದ್ದು ಹಾಗೂ ಗೌರವಾನ್ವಿತ ಹೆಣ್ಣು ಮಕ್ಕಳ ಪಿಜಿ ಹಾಸ್ಟೆಲ್ ವ್ಯವಸ್ಥೆ ಸಕಾಲಕ್ಕೆ ಸಮರ್ಪಕವಾಗಿ ಸಹಕರಿಸಿದ ಸಕ್ರಿಯ ಶಿವರಂಜನಿ ಮೇಡಂ ಹಾಗೂ ವಾಹನ ಚಾಲಕರು, ಹಾಸ್ಟೆಲ್ ಸಿಬ್ಬಂದಿ ವರ್ಗ ಮತ್ತು ಮಹಿಳೆಯರ ಸಹಾಯಕರು ಉಪಸ್ಥಿತರಿದ್ದು, ಎಂದು ನೋಡದ ಈ ದಿನ ಪ್ರತಿ ವರ್ಷವೂ ಇದೇ ರೀತಿ ವಿಜೃಂಭಣೆ ಸಂಭ್ರಮ ಆಚರಣೆ ಆಯುಧ ಪೂಜೆ ಕಾರ್ಯಕ್ರಮ. ಪೂಜಾ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ, ಸಿಬ್ಬಂದಿ ವರ್ಗದವರು, ಅಧಿಕಾರಿಗಳ ಮಿತ್ರರಿಗೂ, ಪಿಜಿ ಹಾಸ್ಟೆಲ್ ಎಲ್ಲ ಗೌರವಾನ್ವಿತ ಹೆಣ್ಣು ಮಕ್ಕಳಿಗೂ ಪೂಜಾ ಕಾರ್ಯಕ್ರಮ ಸಿಹಿ ಮತ್ತು ಫಲಾಹಾರ ನೀಡಿ ದೇವರ ಆಶೀರ್ವಾದ ಕೃಪೆ ಅವರ ಕುಟುಂಬಗಳಿಗೆ ಅವರ ಒಂದು ವಿದ್ಯಾಭ್ಯಾಸಕ್ಕೆ ಸಕಲ ಸವಲತ್ತುಗಳು ನೀಡಲೆಂದು ಆಡಳಿತ ಮಂಡಳಿ ಬಯಸಿದ್ರು. ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಗೌರವಾನ್ವಿತ ಸಮಾಜ ಸೇವಕರು ರವಿಕುಮಾರ್ ಅವರು ಹಾಗೂ ಆಡಳಿತ ಮಂಡಳಿ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದ್ರು.
ಮಾತಾಡಿ ಮೇಡಮ್.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಶಿವರಂಜನಿ ಅಂತ. ಇಲ್ಲಿ ಆಜೀಜ್ ಅಂತ ಹೇಳಿ ಒಬ್ರು ಆ, ಆಯೋಜಕರು ಇದ್ದಾರೆ. ಇವರು ಈ ಎ ಝೆಡ್ ಪಿ ಜಿನ ನಡೆಸ್ತಕ್ಕಂಥವ್ರು. ಇಲ್ಲಿ ಕೇವಲ TATA ELECTRONICS ಕಂಪನಿಯ ಹುಡುಗಿಯರು ಮಾತ್ರ ಈ ಪಿ ಜಿಯಲ್ಲಿ ಇದ್ದಾರೆ. ನಾನು TATA ELECTRONICS ಕಂಪನಿಯಲ್ಲಿ ಸ್ಟಾಫ್ ನರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಎಲ್ಲಿಂದ ಅಂದ್ರೆ ಮಣಿಪಾಲ್ ಕಂಪನಿಯಿಂದ. ನಾನು ಸುಮಾರಷ್ಟು ಒಂದು ಹತ್ತರಿಂದ ಹನ್ನೆರಡು ಸರಿ ಇಲ್ಲಿ ಹುಡುಗಿಯರನ್ನ ಡ್ರಾಪ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಒಳ್ಳೆ ವಸತಿ ಕೊಟ್ಟಿದ್ದಾರೆ ಇವರು. ಮತ್ತೆ ಪ್ರತಿ ವರ್ಷ ಕೂಡ ದಸರಾ ಹಬ್ಬದ ಪ್ರಯುಕ್ತ ಇವರು ಒಳ್ಳೆ ಆಚರಣೆನ ಮಾಡ್ತಾರೆ. ಇಲ್ಲಿ ನಮ್ಮ ಕ್ಯಾಬ್ ಡ್ರೈವರ್ ನಾಗೇಶ್ ಅಂತ ಇದ್ದಾರೆ, ಮತ್ತೆ ಇನ್ನೊಬ್ಬ ಕ್ಯಾಬ್ ಡ್ರೈವರ್ ಇದ್ದಾರೆ, ಅವರು ಎಲ್ಲೋ ಹೊರಗಡೆಗೆ ಹೋಗಿದ್ದಾರೆ, ಮತ್ತ ಇಲ್ಲಿದ್ದಾರೆ, ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಸುಮಾರಷ್ಟು ಹುಡುಗಿಯರು ಏನೇ ಆಗಿರ್ಲಿ, ಎಷ್ಟೇ ಅವ್ರು ಅಚಾನಕ್ ಆಗಿ ಅವ್ರ ಜೊತೆಗೆ ಬಿಹೇವ್ ಮಾಡಿದ್ರು ಕೂಡ ತುಂಬಾ ಚಾಕಚಕ್ಯತೆಯಿಂದ ತಮ್ಮ ಅಕ್ಕ ಮತ್ತೆ ತಂಗಿರ್ನ ಕರ್ಕೊಂಡ್ ಬಂದಂಗೆ ಕರ್ಕೊಂಡ್ ಬರ್ತಾರೆ. ಮತ್ತೆ ಇಲ್ಲಿ ನಿಶಾ ಮತ್ತೆ ಮತ್ತೆ ಇನ್ನೊಬ್ರು ಅವರು ಕೂಡ ಎ ಝೆಡ್ ಅವ್ರಿಗೆ ಇವ್ರಿಗೆ ಹೋಗ್ಬೇಕು ಹೇಳ್ಬೇಕು ಅಂದ್ರೆ ತುಂಬಾ ಚೆನ್ನಾಗಿ ನನ್ಗೆ ಅಚಾನಕ್ ಆಗಿ ಹೇಗೆ ಆಮಂತ್ರಣ ಬಂತು ಅಂತಾನೆ ನನ್ಗೆ ಗೊತ್ತಿಲ್ಲ. ನಮ್ಮ ನಾಗೇಶ್ ಕ್ಯಾಬ್ ಡ್ರೈವರ್ ಅವರು ನನ್ಗೆ ಆಮಂತ್ರಣ ಕೊಟ್ರು. ಫ್ಯಾಮಿಲಿ ಸಮೇತ ಬಂದೆ. ಇಲ್ಲಿ ನಮ್ಗೆ ಫ್ಯಾಮಿಲಿ ಫ್ರೆಂಡ್ ಅವರು, ತುಂಬಾ ಖುಷಿ ಆಯ್ತು. ಎಲ್ಲರೂ ತುಂಬಾ ಅತಿಥಿ ಸತ್ಕಾರ ಚೆನ್ನಾಗಿ ಮಾಡಿದ್ರು. ಧನ್ಯವಾದ, ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ.
ಮೇಡಮ್, ತಮ್ಮಲ್ಲಿ ಒಂದು ಮಾತು.
ಹೇಳಿ.
ತಮ್ಮ ಒಂದು ಕೋಲಾರ ವ್ಯಾಪ್ತಿ ಈ ಒಂದು ಮಕ್ಕಳ ಒಂದು ಕೆಲಸದಲ್ಲಾಗಲಿ, ಒಂದು ಹಾಸ್ಟ್ ಅಕಾಮಿಡೇಷನ್ನು, ಸ್ವಚ್ಛತೆ, ಅವೇರ್ನೆಸ್ ಬಗ್ಗೆ ಮತ್ತು ನಿಮ್ಮ ಒಂದು ಅಡ್ಮಿಷನ್ಸ್ ಯಾವ ರೀತಿ ಸಹಕಾರ ನಡೀತಾ ಇದೆ?
ಸರ್, ಇಲ್ಲಿ ಹೇಳ್ಬೇಕು ಅಂತಂದ್ರೆ ಇನ್ಸೈಡ್ ಗಿನ್ನ ಇದು ಕೋಲಾರದ ಆ ಹೊರವಲಯ ವ್ಯಾಪ್ತಿ ಪ್ರದೇಶದಲ್ಲಿ ಇರತಕ್ಕಂತ ಕಾರಣದಿಂದ ತುಂಬಾ ಚೆನ್ನಾಗಿ ಗಾಳಿ, ಬೆಳಕು ಮತ್ತೆ ವಾತಾವರಣ ತುಂಬಾ ಚೆನ್ನಾಗಿದೆ, ಕಲುಷಿತ ಇಲ್ಲ. ಯಾಕೆ ಅಂತ ಹೇಳಿ ಅಂತಂದ್ರೆ ನಾನು ಬೈರೇಗೌಡ ಲೇಔಟ್ ಅಲ್ಲಿ ಇದ್ದೀನಿ, ವಾಸವಾಗಿದ್ದೀನಿ. ಇದೇ ಆ ಪ್ರಾಂಗಣದಲ್ಲೇ ನಂದು ಕೂಡ ಒಂದು ಸೈಟ್ ಇದೆ. ನಾವು ಇಲ್ಲಿ ನಿಜವಾಗ್ಲೂ ಆ, ಬೇಡ ಅಂತ ಹೇಳಿ ಅಂತ ಅನ್ಕೊಂತಿದ್ದೆ. ಬಟ್ ಈಗ ಇವರು ಆ ಈ ಸರ್ ಅವರು ಇದನ್ನೆಲ್ಲ ಆ ಹೇಗೆ ಮೇಂಟೆನೆನ್ಸ್ ಮಾಡ್ತಿದ್ದಾರೆ ಇದನ್ನೆಲ್ಲ ನೋಡಿದ್ದಾದ್ಮೇಲೆ ಖಂಡಿತ ನಾನು ಇಲ್ಲಿ ಬಂದು ಮನೆ ಕಟ್ಟಬೇಕು ಅಂತ ಹೇಳಿ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಇದು ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ. ಅದು ಹುಡುಗಿಯರು ಹೇಗೆ ಮೇಂಟೈನ್ ಮಾಡ್ಕೊಳ್ತಾರೋ, ಅವರು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ತಾರೋ ಅದ್ರ ಮೇಲೆ ಡಿಪೆಂಡೆಡ್ ಆಗುತ್ತೆ. ಬಟ್ ಇವರು ತುಂಬಾ ಒಳ್ಳೆ ಫೆಸಿಲಿಟೀಸ್ ಕೊಟ್ಟಿದ್ದಾರೆ. ಅದ್ ಅದೇ ಸಲುವಾಗಿ ಕೂಡ ಇನ್ಚಾರ್ಜಸ್ ಕೂಡ ಶ್ರಮ ವಹಿಸ್ತಿದ್ದಾರೆ. ಆ ಹುಡುಗಿಯರು ಸ್ವಲ್ಪ ಕೇರ್ ತಗೋಬೇಕು, ಅವರು ಸೆಲ್ಫ್ ಕೇರ್ ತಗೋಬೇಕು. ಇದು ಸಿಟಿ ಒಳಗಿರೋದಕ್ಕಿಂತ ಹೊರಗಡೆ ಇರೋದು ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಅದು ಜನಗಳಿಗೆ ಕೂಡ ಅವೇರ್ ಬರತ್ತೆ. ಈ ತರ ಒಂದು ಆಚೆ ಕಡೆ ಇರೋದ್ರಿಂದ ತುಂಬಾ ಚೆನ್ನಾಗಿರತ್ತೆ ಸರ್.
ಮೇಡಮ್, ತಮ್ಮಲ್ಲಿ ಇನ್ನೊಂದು ಮಾತು.
ಹೇಳಿ.
ಈ ದಿನ ಈ ಒಂದು ದಸರಾ ಆಯುಧ ಪೂಜೆ ಒಂದು ಪ್ರಯುಕ್ತ ಅವರ ಒಂದು ಸಹಕಾರ, ನಿಮ್ಮ ಒಂದು ಸೇವೆ ಸುಮಾರು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದ್ರಿ.
ಹಾ. ಹ್ಮ್. ಹಾ. ಹೌದು.
ಮುಂದಿನ ದಿನಗಳಲ್ಲೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದೇ ರೀತಿ ನಡ್ಕೊಂಡ್ ಬರ್ತಾ ಒಂದು ನಂಬಿಕೆ.
ಹೌದು ಸರ್, ಖಂಡಿತ. ಇವರು ಎ ಝೆಡ್ ಕಡೆಯಿಂದ ಕೂಡ ಅವರು ಇನ್ನು ಏನಂತ ಹೇಳ್ತಾರೆ, ಅಜೀಜ್ ಅವರು ಆ ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಹೋಗ್ಬೇಕು, ಎರಡ್ ಮೂರ್ ಕಡೆ ಇದೆ ಅಂತ ಹೇಳಿ ಅಂತ ಅನ್ಬಿಟ್ಟು ಈಗ ಅಂದ್ರು. ನನ್ಗೆ ಗೊತ್ತಿರ್ಲಿಲ್ಲ ಅದು. ಇವ್ರದ್ದೇನೇ ಪಿ ಜಿಗಳಿದೆ ಅಲ್ಲೆಲ್ಲ ಕೂಡ ಹೋಗಿ ನಾವು TATA ELECTRONICS ಕಡೆಯಿಂದ ಹುಡುಗಿರಿಗೆ ತುಂಬಾ ಕೇರ್ ಕೊಡ್ತಾರೆ. ನಾವು ಅವ್ರನ್ನ ಪೇಷಂಟ್ಸ್ ನ ಡ್ರಾಪ್ ಮಾಡೋದು, ಆಂಬುಲೆನ್ಸ್ ಅಲ್ಲಿ ಪಿಕಪ್ ಮಾಡೋದು, ಇದನ್ನೆಲ್ಲ ಮಾಡ್ತೀವಿ. ಎಲ್ಲ ಕಡೆ ಗೊತ್ತಾಗಿದ್ದು ಅವ್ರು ಓನರ್ ಅಂತ ಅನ್ಬಿಟ್ಟು. ಅವ್ರು ನಮ್ಮ ಫ್ಯಾಮಿಲಿ ಫ್ರೆಂಡ್ ಆದ್ರೂ ಕೂಡ ನಮ್ಗೆ ತುಂಬಾ ಖುಷಿ ಆಯ್ತು. ನಾನ್ ಹೇಳ್ದೆ ಈ ತರ ಇದಾರೆ ಹುಡುಗಿರು, ಸ್ವಲ್ಪ ಕೇರ್ ತಗೊಳ್ಳಿ ಅಂತ ಅನ್ಬಿಟ್ಟು. ಆಯ್ತು ಅಂತ ಅವರು ಕೂಡ ಪರ ಪರಿಗಣಿಸಿದಾರೆ ಅದನ್ನ. ಅವ್ರು ಇನ್ನೂ ಹೆಚ್ಚಿನ ಕೇರ್ ತಗೊಳ್ಳೋದ್ರ ಬಗ್ಗೆ ಅವರು ಡಿಸ್ಕಸ್ ಮಾಡಿದ್ದಾರೆ ನನ್ನೊಟ್ಟಿಗೆ. ಅವ್ರು ತಗೊಳ್ತಾರೆ. ಮತ್ತೆ ನನ್ ಸೇವೆ ಕೂಡ ನಾನು ಕೆಲ್ಸ ಬಿಡೋದಿಲ್ಲ ಖಂಡಿತ. ನಾನು ಇವ್ರಿಗೋಸ್ಕರ ನಾನು ಕೂಡ ಪರಿಶ್ರಮಿಸಿ ನನ್ನ ಕೈಯಲ್ಲಿ ಆದಷ್ಟು ಮಟ್ಟಿಗೆ ನಾನು ನನ್ನ ಸೇವೆಯನ್ನ ಮುಂದುವರಿಸ್ತೀನಿ.
But everything work twenty four hours service.
ಹೌದು sir, twenty four hours service ನಮ್ದಿದ್ದ ಇರತ್ತೆ ಸರ್.
Thank you madam.
ನಮಸ್ಕಾರ ಸರ್, ನಮ್ಮ ನನ್ನ ಹೆಸರು ಕವಿಕುಮಾರ್ ಅಂತೇಳಿ. ಆ, ನಮ್ಮ ಫ್ರೆಂಡು ಅಜೀಜ್ ಭಾಯ್ ಇದ್ದಾರೆ. ಎಲ್ರಿಗೂ ಮತ್ತು ಈ ಪೀಜ್ನಲ್ಲಿರೋರ್ಗ ಸುತ್ತಮುತ್ತ ಎಲ್ರಿಗೂ ನಮ್ಮ ಆತ್ಮೀಯ ಕಡೆಯಿಂದ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
Thank you sir, thank.